ಖಾವಿ ಹಿಂದೆ ಕಾಮ, ನಕಲಿ ಸ್ವಾಮೀಜಿಗಳಿಂದ ಲೈಂಗಿಕ ದೌರ್ಜನ್ಯ. ಎಲ್ಲಿದ್ದಾನೆ ಅಪ್ರಾಪ್ತ ಬಾಲಕಿಯರನ್ನೂ ಬಿಡದ ಒಬ್ಬ ಸ್ವಾಮೀಜಿ? ಕರ್ನಾಟಕಕ್ಕೆ ಬಂದರೆ ಈ ಸ್ವಾಮೀಜಿಗೂ ಸಿಗಲಿದೆ ಕ್ಲೀನ್ ಚಿಟ್. ಇಂಥವನಿಗೂ ದೇವಮಾನವನ ಪಟ್ಟ ಕೊಡುವ ಪುಂಗಿ ಏಜೆನ್ಸಿ ಇಲ್ಲಿದೆ. ಖಾವಿದಾರಿಗಳು ಅಂದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಅವರಿಗೆ ಅತ್ಯುನ್ನತ ಸ್ಥಾನ ಇದೆ. ಅವರನ್ನ ದೇವರ ಪ್ರತಿರೂಪ ಅಂತ ನಂಬುವಷ್ಟರ ಮಟ್ಟಿಗೆ ನಮ್ಮಲ್ಲಿ ಖಾವಿ ಬಗ್ಗೆ ಶ್ರದ್ಧೆ ಇದೆ. ಅನೇಕ ಖಾವಿದಾರಿಗಳು ಅದೇ ರೀತಿ ಬದುಕಿ ಹೋಗಿದ್ದಾರೆ. ಇಂದಿಗೂ ಆ ಗೌರವ ಉಳಿಸಿಕೊಂಡ ಸಾಕಷ್ಟು ಸ್ವಾಮೀಜಿಗಳಿದ್ದಾರೆ. ಆದರೆ ಇಲ್ಲೊಬ್ಬ ಸ್ವಾಮೀಜಿ ಏನ್ ಮಾಡಿದ್ದಾನೆ ಗೊತ್ತಾ? ಈ ಸ್ವಾಮೀಜಿ ಮುನ್ನಡೆಸ್ತಾ ಇದ್ದಂತಹ ಒಂದು ಶಿಕ್ಷಣ ಸಂಸ್ಥೆ ಇದೆ. ಆ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ನ ಅನೇಕ ವಿದ್ಯಾರ್ಥಿನಿಯರಿಗೆ ಇಲ್ಲಿರೋ ಕಳ್ಳ ಸ್ವಾಮೀಜಿ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಈಗ ದೇಶದಾದ್ಯಂತ ದೊಡ್ಡ ಸುದ್ದಿಯಾಗಿದೆ. ಈತನ ವಿರುದ್ಧ ಈಗ ಪ್ರಕರಣ ದಾಖಲಾಗಿದ್ದು ಆರೋಪಿ ಸ್ವಾಮೀಜಿ ತಲೆಮರೆಸಿಕೊಂಡಿದ್ದಾನೆ. ಅಂದಹಾಗೆ ಮಾಡಬಾರದನ್ನ ಮಾಡಿ ಕದ್ದು ಓಡಿ ಹೋಗಿರುವ ಆ ನಕಲಿ ಸ್ವಾಮೀಜಿಯ ಹೆಸರೇ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ಅಲಿಯಾಸ್ ಪಾರ್ಥಸಾರಥಿ. ಬಹುತೇಕ ಇಂಥದ್ದೇ ಒಂದು ಪ್ರಕರಣ ಈ ಹಿಂದೆ ನಮ್ಮ ರಾಜ್ಯದಲ್ಲೂ ನಡೆದಿರೋದು ನಿಮ್ಗೆಲ್ರಿಗೂ ಕೂಡ ನೆನಪಿರಬಹುದು. ಅದು ಕೂಡ ಲೈಂಗಿಕ ದೌರ್ಜನ್ಯದ ಆರೋಪ ಬಂದಿರೋದು ಅಂಥಂಥ ಸ್ವಾಮೀಜಿಯ ಮೇಲಲ್ಲ, ಚಿತ್ರದುರ್ಗದ ಪ್ರತಿಷ್ಠಿತ ಮುರುಘಾ ಮಠದ ಶಿವಮೂರ್ತಿ ಶರಣ ಸ್ವಾಮೀಜಿಯ ಮೇಲೆ ಇಂತಹ ಗಂಭೀರ ಆರೋಪ ಬಂದಿತ್ತು. ಚಿತ್ರದುರ್ಗದ ವಸತಿ ಶಾಲೆಯಲ್ಲಿದ್ದ ಅಪ್ರಾಪ್ತ ಬಾಲಕಿಯರ ಮೇಲೆ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ಎಸಗುತ್ತಾ ಇದ್ದಂತಹ ಆರೋಪದ ಸುದ್ದಿ ಕೇಳಿ ಇಡೀ ರಾಜ್ಯ ಗಾಬರಿಗೊಂಡಿತ್ತು. ನಂತರ ಚಿತ್ರದುರ್ಗ ಮುರುಘಾಮಠದ ಸ್ವಾಮೀಜಿಯನ್ನ ಪೋಕ್ಸೋ ಕಾಯ್ದೆ ಅಡಿ ಬಂಧಿಸಿದ್ದು ಕರ್ನಾಟಕದ ಕಾನೂನಿನ ಒಂದು ದೊಡ್ಡ ಗೆಲುವು. ಈಗ ಇದೇ ರೀತಿ ತನ್ನ ಸಂಸ್ಥೆಯಲ್ಲಿದ್ದ ವಿದ್ಯಾರ್ಥಿನಿಯರನ್ನ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡ ಘಟನೆ ನಡೆದಿರೋದು ದೆಹಲಿಯಲ್ಲಿ. ದೆಹಲಿಯ ಶಾರದಾ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಮ್ಯಾನೇಜ್ಮೆಂಟ್ನಲ್ಲಿ AWS ವಿದ್ಯಾರ್ಥಿ ವೇತನದ ಅಡಿಯಲ್ಲಿ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕೋತ್ತರ ಡಿಪ್ಲೊಮಾ ಪಡಿತಾ ಇರುವಂತಹ 17 ವಿದ್ಯಾರ್ಥಿನಿಯರು ಸ್ವಾಮೀಜಿ ವಿರುದ್ಧ ದೂರು ನೀಡಿದ್ದಾರೆ. ದೂರಿನಲ್ಲಿ ಅವರು ಸ್ವಾಮೀಜಿ ನಮ್ಮ ವಿರುದ್ಧ ಅವಾಚ್ಯ ಶಬ್ದಗಳನ್ನ ಬಳಸಿದ್ದಾರೆ, ಅಶ್ಲೀಲ ಸಂದೇಶಗಳನ್ನ ಕಳಿಸಿದ್ದಾರೆ, ಇಷ್ಟೇ ಅಲ್ಲ ದೈಹಿಕ ಲೈಂಗಿಕ ಹಲ್ಲೆ ಕೂಡ ನಡೆಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ವಿದ್ಯಾರ್ಥಿನಿಯರು ಸ್ವಾಮೀಜಿ ಸೇರಿದಂತೆ ಅಧ್ಯಾಪಕರ ವಿರುದ್ಧವೂ ದೂರು ಕೊಟ್ಟಿದ್ದಾರೆ. ಆಶ್ಚರ್ಯ ಅಂದ್ರೆ ಇದರಲ್ಲಿ ಅಧ್ಯಾಪಕಿಯರು ಇದ್ದಾರೆ. ಸ್ವಾಮೀಜಿಗಳ ಬೇಡಿಕೆ ಈಡೇರಿಸುವಂತೆ ಇವರು ಕೂಡ ಒತ್ತಡ ಹಾಕ್ತಾ ಇದ್ರು ಅನ್ನೋದು ನಿಜಕ್ಕೂ ಕೂಡ ದುರಂತ.
ವಿಶೇಷ ಅಂದ್ರೆ ದೆಹಲಿಯ ಈ ವಿದ್ಯಾಸಂಸ್ಥೆ ಶೃಂಗೇರಿ ಮಠಕ್ಕೆ ಸೇರಿದ್ದು. ಅಪರೂಪದ ಪರಂಪರೆ ಹಾಗೂ ಇತಿಹಾಸ ಇರುವ ಶೃಂಗೇರಿ ಮಠದ ಸಂಸ್ಥೆಯಲ್ಲಿ ಇಂತಹ ಘಟನೆ ನಡೆಯಿತು ಅನ್ನೋದು ನಿಜಕ್ಕೂ ಕೂಡ ಖೇದಕರ. ಇದೀಗ ಶೃಂಗೇರಿ ಶಾರದಾ ಪೀಠದಿಂದ ಪ್ರಕಟಣೆಯು ಹೊರಬಿದ್ದಿದೆ. ಸ್ವಾಮಿ ಪಾರ್ಥಸಾರಥಿ ಎಂದು ಹಿಂದೆ ಕರೆಯಲ್ಪಡುತ್ತಾ ಇದ್ದಂತಹ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ಕಾನೂನು ಬಾಹಿರ ಅನುಚಿತ ಮತ್ತು ಶೃಂಗೇರಿಯ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನ ಪೀಠಕ್ಕೆ ವಿರುದ್ಧವಾದ ಹಾನಿಕಾರಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದ ಕಾರಣ ಪೀಠ ಅವರೊಂದಿಗಿನ ಈ ಎಲ್ಲ ಸಂಬಂಧಗಳನ್ನ ಕಡಿದುಕೊಂಡಿದೆ ಅಂತ ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನಂ ದಕ್ಷಿಣಾಮ್ನಯ ಶ್ರೀ ಶಾರದಾ ಪೀಠಂ ಸ್ಪಷ್ಟೀಕರಣ ನೀಡಿದೆ. ಆದರೆ ಇಂತಹ ಗಂಭೀರ ಆರೋಪ ಇದ್ರೂ ಇಂಥವರನ್ನೂ ಕಾಪಾಡೋ ವ್ಯವಸ್ಥೆ ನಮ್ಮಲ್ಲಿದೆ. ನಮ್ಮ ವ್ಯವಸ್ಥೆ ಕೆಲವು ನಾಲಾಯಕ್ ನಾಯಕರು, ನಕಲಿ ಹೋರಾಟಗಾರರು ಅತ್ಯಾಚಾರಕ್ಕೊಳಗಾದವರ ಪರ ನಿಲ್ಲೋ ಬದಲಾಗಿ ಅತ್ಯಾಚಾರಿಗಳ ಪರವಾಗಿಯೇ ನಿಲ್ತಾರೆ. ಕೊನೆಗೆ ಧರ್ಮದ ಹೆಸರನ್ನ ತಂದು ಹೋರಾಟ ಮಾಡುವವರ ಮೇಲೆ ಧರ್ಮ ವಿರೋಧಿ ಷಡ್ಯಂತ್ರ ಅಂತ ತಿರುಚಿ ಜನರನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾರೆ. ಸ್ವಾಮಿ ಚೈತನ್ಯಾನಂದ ಸದ್ಯಕ್ಕೆ ತಲೆಮರೆಸ್ಕೊಂಡಿದ್ದಾನೆ. ಅವನಿಗೆ ದೆಹಲಿಯಲ್ಲಿ ಸಪೋರ್ಟ್ ಮಾಡೋದಕ್ಕೆ ಯಾರೂ ಸಿಗದಿರಬಹುದು. ಆದರೆ ಅವನು ಒಂದಷ್ಟು ಮೂಟೆ ಹಣ ಹಿಡ್ಕೊಂಡು ಕರ್ನಾಟಕಕ್ಕೆ ಬಂದ್ರೆ ಖಂಡಿತವಾಗಿಯೂ ಆತನಿಗೆ ಇಲ್ಲಿ ಭರಪೂರ ಸಹಾಯ ಸಿಗುತ್ತೆ. ಇಲ್ಲಿ ಇಂತಹ ಅತ್ಯಾಚಾರಿಗಳಿಗೆ ಧರ್ಮದ ಹೆಸರಲ್ಲಿ ರಕ್ಷಣೆ ನೀಡೋದಕ್ಕೆ ಅಂತಾನೆ ಪುಂಗಿದಾಸರ ಒಂದು ತಂಡವೇ ಇದೆ. ಅವರಿಗೆ ಡೀಲ್ ಒಪ್ಪಿಸಿದ್ರೆ ಅವರು ಕಾಗೆಯನ್ನ ಕೂಡ ಬಿಳಿ ಮಾಡುವ ಭಯಂಕರ ನಾಟಕ ಆಡ್ತಾರೆ. ಅದರಲ್ಲೂ ಚೈತನ್ಯಾನಂದ ಕಾವಿ ಧರಿಸಿರೋದ್ರಿಂದ ಈ ನಕಲಿ ಹಿಂದೂ ಹೋರಾಟಗಾರರಿಗೆ ಆತನ ಪರವಾಗಿ ಹೋರಾಟ ಮಾಡೋದಕ್ಕೆ ಇನ್ನೂ ಅನುಕೂಲವಾಗುತ್ತೆ. ಬಜೆಟ್ಗೆ ಅನುಗುಣವಾಗಿ ಇವರ ಧರ್ಮ ರಕ್ಷಣೆಯ ಕೆಲಸಗಳು ತಕ್ಷಣವೇ ಶುರುವಾಗುತ್ತೆ. ಇನ್ನು ಅತ್ಯಾಚಾರಿಗಳಿಗೆ ಕ್ಲೀನ್ ಚಿಟ್ ಕೊಡೋದಕ್ಕೆ ಅಂತ ಕೆಲವು ಚಾನೆಲ್ಗಳಿವೆ. ಎಲ್ಲರನ್ನೂ ಒಂದು ಪ್ಯಾಕೇಜ್ ಮೂಲಕ ಡೀಲ್ ಮಾಡಿಕೊಂಡ್ರೆ ಚೈತನ್ಯಾನಂದ ಒಬ್ಬ ದೇವ ಮಾನವನಾಗಿಯೂ ಹೊರಹೊಮ್ಮತಾನೆ. ಬಹುಶಃ ಕರ್ನಾಟಕದ ಈ ಅರಿಷಡ್ವರ್ಗಗಳ ಬಗ್ಗೆ ಆತನಿಗೆ ಮಾಹಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ ಅಂತ ಕಾಣುತ್ತೆ. ಅಂತಿಮವಾಗಿ ನೊಂದವರ ಕಣ್ಣೀರು ನೋವು ಮಾತ್ರ ಯಾರಿಗೂ ಮುಖ್ಯ ಆಗೋದೇ ಇಲ್ಲ ಅನ್ನೋದು ದುರಂತ.